ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಭಾರತ್ ಆಸ್ಪತ್ರೆ ಮತ್ತು ಅಂಕೋಲಾಜಿ ಸಂಸ್ಥೆಯಲ್ಲಿ ಸುಧಾರಿತ ರೋಬೋಟಿಕ್ ಸರ್ಜರಿ ತಂತ್ರಜ್ಞಾನ ಅನಾವರಣ. ಇದೇ ಮೊದಲ ಬಾರಿಗೆ ಸಾಂಸ್ಕೃತಿಕ ನಗರಿ ಮೈಸೂರಿನ ಪ್ರತಿಷ್ಠಿತ ಭಾರತ್ ಆಸ್ಪತ್ರೆ ಮತ್ತು ಇನ್ಸ್ಟಿಟ್ಯೂಟ್ ಆಫ್ ಅಂಕಾಲಜಿ ಸಂಸ್ಥೆಯಲ್ಲಿ ಅತ್ಯಾಧುನಿಕ ಡಾವಿನ್ನಿ ರೋಬೋಟಿಕ್ ಸರ್ಜಿಕಲ್ ಸಿಸ್ಟಮ್ ಅನ್ನು ಪರಿಚಯಿಸಲಾಗುತ್ತಿದೆ. ಮೈಸೂರಿಗೆ ರೋಬೋಟಿಕ್ ಸರ್ಜರಿ ಅನ್ನು ಅನಾವರಣಗೊಳಿಸುತ್ತಿರುವ ಮೊದಲ ಆರೋಗ್ಯ ಸೌಲಭ್ಯ ಇದಾಗಿದೆ. ಅಲ್ಲದೆ, ಶಸ್ತ್ರಚಿಕಿತ್ಸೆಯಲ್ಲಿ ಕ್ರಾಂತಿಕಾರಿ ಹೆಜ್ಜೆಯಾಗಿದೆ. ಸಂಕೀರ್ಣ ಕಾರ್ಯವಿಧಾನವನ್ನು ಅಗತ್ಯವಿರುವ ರೋಗಿಗಳಿಗೆ ಶಸ್ತ್ರಚಿಕಿತ್ಸಾ ಫಲಿತಾಂಶಗಳನ್ನು ಗಣನೀಯವಾಗಿ ಹೆಚ್ಚಿಸಲು ಈ ತಂತ್ರಜ್ಞಾನವು ಸಹಕಾರಿಯಾಗುತ್ತದೆ. ವಿಕಿರಣ ಮತ್ತು ವೈದ್ಯಕೀಯ ಆಂಕಾಲಜಿಸ್ಟ್, ಎಚ್ಸಿಜಿಯ ಕಾರ್ಯನಿರ್ವಾಹಕ ಅಧ್ಯಕ್ಷ ಮತ್ತು ಬಿಎಚ್ಐಒನ ಅಧ್ಯಕ್ಷ ಡಾಕ್ಟರ್ ಬಿ ಎಸ್ ಅಜಯ್ ಕುಮಾರ್ ಅವರು ಶನಿವಾರ ಹೊಸ ಸೌಲಭ್ಯಕ್ಕೆ ಅಧಿಕೃತವಾಗಿ ಚಾಲನೆ ನೀಡಿದರು.
ಬರೀ ಇನ್ಸ್ಟ್ರೂಮೆಂಟ್ಸ್ ಒಂದ್ಸತಿ ಮಾಡಿದಾಗ ನಿಮಗೆ ತೋರಿಸ್ತಾರೆ. ಬೇಕಾದ್ರೆ ಇನ್ವೈಟ್ ತೋರಿಸ್ತಾರೆ ಅದು ಹೆಂಗ್ ವರ್ಕ್ ಆಗುತ್ತೆ ಅಂತ. ಅದು ನೀವು ದೂರ ನಿಂತ್ಕೊಂಡು ಮಾಡಿದ್ರೆ ಒಳಗಡೆ ಹೋಗಿ ಅದು ಇನ್ಸ್ಟ್ರೂಮೆಂಟ್ ಹೋಗಿ ಕರೆಕ್ಟ್ ಆಗಿ ನಾವು ಏನು ರಿಮೂವ್ ಮಾಡಬೇಕು, ಏನೋ ಒಂದು ಟ್ಯೂಮರ್ ಇತ್ತು, ಅದನ್ನ ಮಾತ್ರ ಪ್ರಿಸೈಸ್ ಆಗಿ ರಿಮೂವ್ ಮಾಡುತ್ತೆ. ನಾರ್ಮಲ್ ಆರ್ಗನ್ಸ್ ನ ಟಚ್ ಮಾಡಲ್ಲ.
ಈಗ ನೋಡಿ ಮೇಡಮ್, ಈಗ ನೋಡಿ ಸರ್, ಮತ್ತೆ ಬರ್ಬಿಡಿ, ಮತ್ತೆ ಬರ್ಬಿಡಿ. ಇಲ್ಲಿ ಸರ್, ಫೇಸ್ ಮಾಡಿ.
ಬನ್ನಿ ಅಂತ ಸರ್, ಮೇಡಮ್ ಕಾಣ್ತಾ ಇಲ್ಲ.
ಮೇಡಮ್ ಬನ್ನಿ ಸರ್, ಸರ್ ಮುಂದೆ ಬನ್ನಿ, ನೀವು ಮುಂದೆ ಬನ್ನಿ, ಆ ಸ್ಕ್ರೀನ್ ಮುಂದೆ ಬರಬೇಕು.
ಎಸ್, ಹಾಂ ಸರ್. ಮಿಷನ್ ಬಂದ್ಬಿಟ್ಟು ಹಾಂ ಮಿಷನ್ ಬಿಟ್ಟು
ಸರ್, ಈ ಕಡೆ, ಈ ಕಡೆ.
Just for a picture.
The only thing is I never saw the movie because I was asleep.
ಒಂಚೂರು ಹತ್ರ ಬನ್ನಿ, ಹತ್ರ ಬನ್ನಿ, ಹತ್ರ ಬನ್ನಿ.
ಹೇಳಿ.
ಆಕ್ಚುಲಿ ರೋಬೋಟಿಕ್ ಸಿಸ್ಟಮ್ ಅಲ್ಲಿ ಮೂರು ಕಾಂಪೋನೆಂಟ್ ಇರುತ್ತೆ. ಅದು ಸರ್ಜನ್ ಕನ್ಸೋಲ್ ಅಂತ ಕರಿತೀವಿ. ಅಲ್ಲಿ ಸರ್ಜನ್ ಕೂತ್ಕೊಂಡು ಆಪರೇಟ್ ಮಾಡ್ತಾರೆ. ಇದನ್ನ ಪೇಷಂಟ್ ಕಾರ್ಟ್ ಅಂತ ಕರಿತೀವಿ. ಇಲ್ಲಿ ಇದು ಪೇಷಂಟ್ ಜೊತೆ ನಾವು ಸ್ಮಾಲ್ ಹೋಲ್ಸ್ ಮಾಡ್ಬಿಟ್ಟು ಪೇಷಂಟ್ಗೆ ಡ್ರಾಪ್ ಅಂತ ಕರಿತೀವಿ. ಅಂದ್ರೆ ಕನೆಕ್ಟ್ ಮಾಡ್ತೀವಿ ನಾವು. ಸೊ ನಾವು ಅಲ್ಲಿ ಏನ್ ಮೂವ್ಮೆಂಟ್ಸ್ ಮಾಡ್ತೀರೋ ಇದು ಎಕ್ಸಾಕ್ಟ್ಲಿ ಪ್ರಿಸಿಷನ್ ಮಾಡುತ್ತೆ. ಅಂದ್ರೆ ನಾವು ಕೈಯಲ್ಲಿ ಟ್ರೆಮರ್ಸ್ ಎಲ್ಲ ಬರುತ್ತೆ ಒಂದ್ಸತಿ ಫೆಟಿಗ್ ಆಯ್ತು ಅಂದ್ರೆ. ಆಮೇಲೆ ಕೆಲವೊಂದ್ಸತಿ ನಮ್ಮ ಕಣ್ಣಲ್ಲಿ ಕಾಣಿಸ್ತಿರೋ ಮ್ಯಾಗ್ನಿಫಿಕೇಶನ್ ಆಗೋದಿಲ್ಲ. ಇದರಲ್ಲಿ ಮ್ಯಾಗ್ನಿಫಿಕೇಶನ್ ಆದ್ರೆ ಸ್ಮಾಲ್ ಸ್ಮಾಲ್ ಬ್ಲಡ್ ವೆಸಲ್ಸ್ ಕಾಣಿಸುತ್ತೆ. ಸೊ ಅದೆಲ್ಲ ಮಾಡೋದು ಅಂದ್ರೆ ನಾವು ಏನ್ ಸ್ಟಿಮ್ಯುಲೇಟ್ ಮಾಡ್ತೀರೋ ಎಕ್ಸಾಕ್ಟ್ಲಿ ಇದು ಕನೆಕ್ಟ್ ಮಾಡುತ್ತೆ. ಅಂದ್ರೆ ಆ ನಾವು ಏನ್ ಸರ್ಜರಿ ಮಾಡ್ಬೇಕಂತಿರ್ತಾರೋ ಇದು ಕ್ಲೀನ್ ಮಾಡಿ precision, without blood loss, without scar ಮಾಡುತ್ತೆ. So this is the biggest advantage. And sir ಹೇಳ್ದಂಗೆ ಇದು ಅಮೆರಿಕದಿಂದ ಇಂಪೋರ್ಟ್ ಮಾಡಿದೀವಿ. ಮೈಸೂರು ಸುತ್ತಮುತ್ತ ಎಲ್ಲೂ ಇಲ್ಲ. ಸೊ ಮೈಸೂರು ಜನತೆಗೆ ಒಳ್ಳೇದಾಗ್ಲಿ ಅಂತ.
ಮೈಸೂರು, ಕೊಡಗು, ಚಾಮರಾಜ ಎಲ್ಲ ಜನಕ್ಕೂ ಇದು ಬಹಳ ಬೆನಿಫಿಟ್ ಆಗುತ್ತೆ.
ಎಲ್ಲ ಡಿಸ್ಟ್ರಿಕ್ಟು ಹೆಲ್ಪ್ ಆಗುತ್ತೆ.
ಎಷ್ಟೋ ಜನ ಬೇರೆ ದೂರ ಹೋಗ್ಬೇಕಲ್ಲಪ್ಪ ಅಂತ ಬರಲ್ಲ. ಅಂದ್ರೆ ಇದು ಹೈಲಿ ಟ್ರೈನ್ಡ್ ಇರ್ತಾರೆ. ವಿಜಯ್, ರಕ್ಷಿತ್ ಎಲ್ಲ highly ಎಲ್ಲ ಹೈಲಿ ಟ್ರೈನ್ಡ್ ಎಲ್ಲ ಮಾಡೋದ್ರಿಂದ ಇಲ್ಲಿ ನಮ್ಗೆ ಏನ್ ಅಡ್ವಾಂಟೇಜ್ ಅಂದ್ರೆ ಪೇಷಂಟ್ಸ್ಗೆ ಕನ್ವೀನಿಯನ್ಸ್.
Sir, Rakshit sir, sir, Rakshit sir, ಬನ್ನಿ ಸರ್ ಪ್ಲೀಸ್. ಸರ್, ಪಕ್ಕದಲ್ಲಿ ಬನ್ನಿ.
ನಮ್ಗೆಲ್ಲ ಹೆಮ್ಮೆ ಏನು ಅಂದ್ರೆ
ರಕ್ಷಿತ್
ಕಾಣ್ತಾ ಇಲ್ಲ.
ಮೈಸೂರಿನಲ್ಲಿ ಫಸ್ಟ್ ಅದೇ ಬಹಳ ಮುಖ್ಯ.
ರಕ್ಷಿತ್ ಸರ್.
ಅಡ್ವಾನ್ಸ್ ಯೂನಿಟ್ ಈ ತರ ಇದು one of the most advanced unit in the world.
ಪಕ್ಕದ ವಿಜಯ್ ಸರ್, ಪಕ್ಕದಲ್ಲಿ ಬನ್ನಿ sir.
ಇದು ಇಂಟ್ಯೂಟ್ ಅಂತ ಕಂಪನಿ ಅದರಿಂದ. They are the leaders, they are the original leaders.
ಮಾಡ್ಕೋಬೋದು. So that's the biggest advantage.
ಇದ್ರಲ್ಲಿ ಬರೀ ಕ್ಯಾನ್ಸರ್ ಅಲ್ಲ, ಬೇರೆ ತರ ಇದನ್ನು ರಿಮೂವ್ ಮಾಡ್ಬೋದು. ಬೇರೆ ತರ ಗಡ್ಡೆಗಳು, ಟ್ಯೂಮರು, ಸರ್ಜರಿ, ಬೇರೆ ತರದ್ದು ಮಾಡ್ಬೋದು.
ಅದು ಪಿತ್ತಕೋಶ ಬಿನೈನ್ ಕೇಸಸ್, ಗರ್ಭಕೋಶ ಕೇಸಸ್ ಎಲ್ಲ ಮಾಡ್ತಾರೆ.
ವಿನಯ್, ಅದಕ್ಕೆ ನಾವು ಎಲ್ಲ ಮೈಸೂರು ಡಾಕ್ಟರ್ಸ್ ಎಂಕರೇಜ್ ಮಾಡ್ತಾ ಇದ್ದೀವಿ to undergo training and do this.
ಆಯ್ತು ಸರ್.
ಡಾಕ್ಟರ್ ಅಜಯ್ ಕುಮಾರ್ ಸರ್ ಇನಾಗ್ರೇಟ್ ಮಾಡಿದ್ದಾರೆ. ಸೊ ರೋಬೋಟಿಕ್ ಸರ್ಜರಿಲಿ ಕೆಲವು ಹಲವಾರು ಇಂಪಾರ್ಟೆನ್ಸ್ ಇದೆ, ಯೂಸ್ಫುಲ್ ಇದೆ. ಕ್ಯಾನ್ಸರ್ ಸರ್ಜರಿ ಅಲ್ಲದೆ ಪ್ರತಿಯೊಂದು ಸರ್ಜರಿಗಳು ಆಗ್ಬೋದು, ಜನರಲ್ ಸರ್ಜರಿ, ಹರ್ನಿಯಾ ಆಗಿರ್ಬೋದು, ಹಿಸ್ಟರೆಕ್ಟಮಿ ಆಗಿರ್ಬೋದು, ಟಾನ್ಸಿಲ್ಸ್ ಆಗಿರ್ಬೋದು, ಎಲ್ಲದಕ್ಕೂ ರೋಬೋಟಿಕ್ ಸರ್ಜರಿ ನಾವು ಇವಾಗ ಯೂಸ್ ಮಾಡ್ತಾ ಇದ್ದೀವಿ. ಮೈಸೂರಲ್ಲಿ ಇದು ಫಸ್ಟ್ ಟೈಮ್, ಪ್ರಥಮ ಬಾರಿಗೆ ಡವಿನ್ಸಿ ಅಂತ ಯು ಎಸ್ ಬೇಸ್ಡ್ ಕಂಪನಿಯಿಂದ ತಗೊಂಡಿರುವಂತ ರೋಬೋಟಿಕ್ ಸಿಸ್ಟಮ್. ಸೊ ಏನ್ ಮೇನ್ ಉದ್ದೇಶ ಏನಪ್ಪಾ ಅಂತಂದ್ರೆ, ಮೈಸೂರಲ್ಲಿರುವಂತ ಸುತ್ತಮುತ್ತ ಜನಗಳಿಗೆ ಯಾವುದೇ ಅಡ್ವಾನ್ಸ್ ಟ್ರೀಟ್ಮೆಂಟ್ ಆಪ್ಷನ್ ಸಿಗದೆ ಇದ್ದಂಗೆ ಇರಬಾರ್ದು. ಎಲ್ಲ ಟ್ರೀಟ್ಮೆಂಟ್ ಇವಾಗ ಮೈಸೂರಲ್ಲೇ ಸಿಗಬೇಕು ಅನ್ನೋದು ನಮ್ಮದು ಉದ್ದೇಶ. ಇದ್ರ ಆ, ಇದು ಕೂಡ ಮಾತಾಡಕ್ಕೆ ನಮ್ಮ ಅಜಯ್ ಸರ್ ಇದ್ದಾರೆ ಮತ್ತು ಹಾಗೆ ವಿಜಯ್ ಕುಮಾರ್ ಸರ್ ಇದ್ದಾರೆ. I hand over to Ajay Kumar.
ಎಲ್ಲರಿಗೂ ನಮಸ್ಕಾರ. ಆ್ಯಕ್ಚುಲಿ ನಮ್ಮ ಹಾಸ್ಪಿಟಲ್ ಓಪನ್ ಆಗಿ ತರ್ಟಿ ಫೈವ್ ಇಯರ್ಸ್ ಆಯಿತು. So we are the leaders since beginning in and Around Mysuru. So ಯಾವುದೇ ಕ್ಯಾನ್ಸರ್ ಅಂದರೆ ಪೇಷಂಟ್ಸ್ ಇರಲಿ, ಸುತ್ತಮುತ್ತ, we are serving since so many years, and Doctor Ajay sir vision ಇತ್ತು ನಮ್ಮ ಹಾಸ್ಪಿಟಲ್ ವರ್ಲ್ಡ್ ಕ್ಲಾಸ್ ಫೆಸಿಲಿಟಿ ತರಬೇಕಂತ. We had ನಾವೇ first hospital first PET C PET PET C T ತರೋದಕ್ಕೆ, advance radiation machine ತರೋಕ್ಕೆ, ಅಂಡ್ ಈಗ surgery, advance robotic surgery system ತಂದಿದ್ದೀವಿ. So ನಾವು we are equipped equipped with world class facilities and we are ready to treat in and around Mysuru patients. ಯಾವುದೇ ಆಗಲಿ ಕ್ಯಾನ್ಸರ್ ಟ್ರೀಟ್ಮೆಂಟ್ಗೆ ಬೇರೆ ಕಡೆ ಹೋಗ್ಬೇಕಂತ ಏನಿಲ್ಲ. ನಮ್ಮ ಭಾರತ್ ಹಾಸ್ಪಿಟಲಲ್ಲಿ ಎಲ್ಲ ರೀತಿಯ ಫೆಸಿಲಿಟೀಸ್ ಇದೆ, and we are ready and we are there to serve you all.
Madhavi is our doctor, medical superintendent.
ನಮಸ್ಕಾರ ಎಲ್ರಿಗೂ. ನಮ್ಮ ಭಾರತ್ ಹಾಸ್ಪಿಟಲ್ ಹೇಳ್ದಂಗೆ ಮೂವತ್ತೈದು ವರ್ಷದಿಂದ we always try to be under Doctor Ajay's leadership, forefront of technology. ನಮ್ಮದು ಮೋಟೋ ಏನಂದರೆ technology, advance latest technology with a heart.
Mahesh
So ಅದೇ ಡಾಕ್ಟರ್ ಇದ್ದಂಗೆ ಪೆಟ್ ಸ್ಕ್ಯಾನ್ ಆಗಲಿ, ನಮ್ಮದು ಅಡ್ವಾನ್ಸ್ ರೇಡಿಯೇಷನ್ ಮಷೀನ್ ಆಗಲಿ, ಸರ್ಜರಿ ಫ್ರಂಟಲ್ಲೂ we want to be the latest in technology to serve the people.
ಏ ಮಹೇಶ್, ಪ್ರೆಸ್ ಮೀಟಲ್ಲಿದ್ದೀನಿ. ಪ್ರೆಸ್ ಮೀಟಲ್ಲಿದ್ದೀನಿ, ಮಾಡ್ತೀನಿ.
As you know, we serve all classes of people. So ಇದು ದೊಡ್ಡವ್ರಿಗೆ ಚಿಕ್ಕವ್ರಿಗೆ ಅಂತಲ್ಲ, we got asthma, all sorts of the entire cadre, all people we are serving surrounding various districts. ಮೊದಲೆಲ್ಲ ನಾ ಬಂದ ಹೊಸದಲ್ಲಿ, ನಾನು ಈ ಹಾಸ್ಪಿಟಲಲ್ಲಿ ಮೂವತ್ತು ವರ್ಷದಿಂದ ಇದ್ದೀನಿ. ನಾ ಬಂದು ಫಸ್ಟ್ ಹತ್ತು ವರ್ಷ ಕ್ಯಾನ್ಸರ್ ಡಯಾಗ್ನೋಸಿಸ್ ಆದ ಕೂಡಲೇ ಬೆಂಗಳೂರಿಗೆ ಹೋಗೋರು, ಬೆಂಗಳೂರಿಗೆ ಹೋಗೋರು, ಮೈಸೂರಲ್ಲಿ ಸಾಧ್ಯನೇ ಇಲ್ಲ ಅಂತ. ಬಟ್ ನಾನು ನೋಡ್ದಂಗೆ ಈಗ ಹದಿನೈದು ಇಪ್ಪತ್ತು ವರ್ಷದಿಂದ ಬೆಂಗಳೂರಲ್ಲ, ಫಸ್ಟ್ ಮೈಸೂರಿಗೆ ಬಂದು ನಮ್ಮ ಹತ್ರ ಒಪಿನಿಯನ್ ತೊಗೊತಾರೆ. ಸೊ ಇಷ್ಟು ನಮಗೂ ಒಂದು ಕ್ರೆಡಿಬಿಲಿಟಿ, ಮೂವತ್ತು ವರ್ಷ ಇದೇ ಫೀಲ್ಡಲ್ಲಿ ಇರೋದ್ರಿಂದ ಒಂದು ಸ್ಟ್ಯಾಂಡಿಂಗ್, ಒಂದು ಕ್ರೆಡಿಬಿಲಿಟಿ, ಆಮೇಲೆ ಲೇಟೆಸ್ಟ್ ಟೆಕ್ನಾಲಜಿ ಇರೋದ್ರಿಂದ ನಮಗೆ ಆ ಥರ ಬೆಸ್ಟ್ ಒಪಿನಿಯನ್ ಕೊಡೋಕ್ಕೆ. ಪ್ಲಸ್ ನಮ್ಮ ಟ್ಯೂಮರ್ ಬೋರ್ಡಲ್ಲಿ ಇಷ್ಟು ಜನ ಡಾಕ್ಟರ್ಸ್ ಇದ್ದೀವಿ, ನೀವು ನೋಡಿದ್ದೀರಿ, ಎಲ್ಲ ಸ್ಪೆಷಾಲಿಟೀಸಲ್ಲೂ ಇದ್ದೀವಿ. ಎಲ್ಲರೂ ಡಿಸ್ಕಸ್ ಮಾಡಿ what is best for the patient ಅಂತಲೇ ನಾವು ಸಜೆಸ್ಟ್ ಮಾಡ್ತೀವಿ.
ನಮಸ್ಕಾರ, ನಿಮಗೆಲ್ಲ ಬಂದಿರೋ ಸಂತೋಷ. ಕೆಲವರೆಲ್ಲ ಗೊತ್ತಿರ್ಬೋದು, ಡಾಕ್ಟರ್ ವಿಜಯ್ ಹೇಳ್ದಂಗೆ ನಾನು ಈ ಹಾಸ್ಪಿಟ್ಲ್ ಶುರು ಮಾಡಿದ್ದು ನೈನ್ಟೀನ್ ನೈನ್ಟಿ ನೈನ್ ಏಯ್ಟಿ ನೈನ್ನಲ್ಲಿ. ಭಾಳ ಕಷ್ಟದಿಂದ ಶುರು ಮಾಡಿದ್ದು. ಲ್ಯಾಂಡಿಗೆ ಭಾಳ ಕಷ್ಟ ಆಯಿತು. ನಾನು ಇನ್ನೂ ಅವಾಗ ಅಮೇರಿಕಾದಲ್ಲಿದ್ದೆ. ಆದರೂ ಏನಾದ್ರು ಆಗಲಿ, ಮೈಸೂರಿನಲ್ಲಿ ಒಂದು ಒಳ್ಳೆ ಕ್ಯಾನ್ಸರ್ ಹಾಸ್ಪಿಟಲ್ ಬರಬೇಕು ಅಂತ ಮಾಡಿದ್ವಿ. ಯಾಕೆಂದರೆ ಇಲ್ಲಿರೋ ಜನಕ್ಕೆ, ಸುತ್ತಮುತ್ತ ಜನಕ್ಕೆ ಭಾಳ ತೊಂದರೆ ಆಗ್ತಾ ಇತ್ತು. ಕ್ಯಾನ್ಸರ್ ಅಂದರೆ ಎಷ್ಟೋ ಜನ ಹೋಗ್ತಾನೆ ಇರಲಿಲ್ಲ, ಯಾಕೆ ದೂರ ಹೋಗಬೇಕು ತಿಂಗಳಾನ್ಗಟ್ಟಲೆ. ಸೊ ನಾವು ಸಾವಿರಾರು ಜನ ಪೇಷಂಟ್ಸ್ನ ಇಲ್ಲಿವರೆಗೂ ಟ್ರೀಟ್ ಮಾಡಿದ್ದೀವಿ. ಆದರೆ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಏನು ಅಂದರೆ, there is treatment and there is treatment. ಏನಂದರೆ ಕ್ವಾಲಿಟಿ ಟ್ರೀಟ್ಮೆಂಟ್ ಕೊಡೋದು ಭಾಳ ಮುಖ್ಯ. ಕೆಲವು ಸತಿ ಕ್ಯಾನ್ಸರ್ ಅಂದರೆ ಎಲ್ಲರಿಗೂ ಯಾಕೆ ಭಯ ಬರುತ್ತೆ ಅಂದರೆ, ನಾವು ಭಾಳ ಅಡ್ವಾನ್ಸ್ ಸ್ಟೇಜು, ಟ್ರೀಟ್ ಮಾಡೋಕ್ಕಾಗಲ್ಲ, ಅದೇ ಟರ್ಮಿನಲ್ಲು, ಅದು ಇದು ವರ್ಸು ಮಾಡ್ತೀವಿ. ಆದರೆ ನಾವೇನು ಮಾಡಿದ್ದೀವಿ ಅಂದರೆ, not only in Mysore but entire ನಮ್ಮ ಎಚ್ ಸಿ ಜಿ ಎಚ್ ಸಿ ಜಿನಲ್ಲಿ ಇಪ್ಪತ್ತಾರು ಸೆಂಟರ್ಸ್ ಇದೆ. ಬೇಕಾ ಆಲ್ ಓವರ್ ಇಂಡಿಯಾ ನಾನು ಶುರು ಮಾಡಿದೆ. ಆದರೆ ನಾನು ಭಾರತ್ ಹಾಸ್ಪಿಟಲ್ ಮೈಸೂರು ನನಗೆ ಭಾಳ ಅಭಿಮಾನ. ಅದು ಯಾಕೆಂದರೆ one of the first hospital to start. ಅದಲ್ಲದೆ ಇಲ್ಲಿ ನಾನು ಭಾಳ ಜನ ಅಪ್ರಿಷಿಯೇಟ್ ಮಾಡಿದ್ದಾರೆ, local doctors, patients, we have grown. ಅದಕ್ಕೆ ನಾನು ಭಾಳ ಹೆಮ್ಮೆಯಿಂದ ಏನು ಹೇಳ್ಕೊಳ್ತೀನಿ ಅಂದರೆ, one of the few centers in India where we have brought robotics ಅಂತ. ಎಷ್ಟೋ ಜನ ಅಂದರು, ಇದೇನು ಮೈಸೂರಿಗೆ ತರ್ತಾ ಇದ್ದೀರಾ ಅಂತ. ನಾವು ಮೈಸೂರು ನಮಗೆ ಭಾಳ ಪ್ರೀತಿ, ಮೈಸೂರು ಜನಕ್ಕೆ ಬೇಕೇ ಬೇಕು. ಫಸ್ಟ್ ರೊಬೋಟಿಕ್ ಇದಕ್ಕೆ ತಂದಿದ್ದೀವಿ ಇಲ್ಲಿ. ಹೆಮ್ಮೆಯಿಂದ ಹೇಳ್ಕೊಬೋದು ಅಂದರೆ, ನಮ್ಮ ಡಾಕ್ಟರ್ಸ್ ಭಾಳ ಕಷ್ಟಪಟ್ಟು ಟ್ರೈನ್ ಆಗಿದ್ದಾರೆ and we will provide that kind of best service possible in the world. ನಾನು ಹ್ಯೂಸ್ಟನ್ನಲ್ಲಿ ಟ್ರೈನ್ ಆಗಿದ್ದು ಕ್ಯಾನ್ಸರ್ ಸೆಂಟರ್ನಲ್ಲಿ. ಅದೇ ಥರ ಟ್ರೀಟ್ಮೆಂಟ್ ಎಲ್ಲ ಇಲ್ಲಿ ತಂದಿದ್ದೀವಿ ನಾವು. P E T scan, linear accelerator, high end, very high end, ಆಮೇಲೆ ಇವಾಗ ರೋಬೋಟಿಕ್ ಸರ್ಜರಿ. ಎಷ್ಟೋ ಜನಕ್ಕೆ ಗೊತ್ತಾಗಲ್ಲ, ಇಂಥ ಎಕ್ಸಲೆಂಟ್ ಸೆಂಟರ್ ಇದೆಯಾ ಮೈಸೂರಿನಲ್ಲಿ ಅಂತ. ನಿಜ ಹೇಳಬೇಕು ಅಂದ್ರೆ ಇದೆ. ಕೆಲವು ಸತಿ ನನಗೆ ಗೌರ್ಮೆಂಟ್ ಅಫೀಷಿಯಲ್ಸ್ ಎಲ್ಲ ಮಾತಾಡಿದಾಗ ಅವಾಗ ಹೇಳಿದಾಗ, ನಿಜವಾಗ್ಲೂ ಇದೆಯಾ ಅಂತ. ನಾನು ನಿಜ ಹೇಳಬೇಕು ಅಂದ್ರೆ, one of the best centers ಅಂತ ಹೇಳ್ಬೋದು ಇಂಡಿಯಾದಲ್ಲಿ ಭಾರತ್ ಹಾಸ್ಪಿಟಲ್. ನಮ್ಮ ಡಾಕ್ಟರ್ಸ್ ಬಹಳ ಡೆಡಿಕೇಟೆಡ್ ಆಗಿ ವರ್ಕ್ ಮಾಡ್ತಾರೆ. ಸೊ ದಯವಿಟ್ಟು ಇದನ್ನ ಬಹಳ ಹೆಮ್ಮೆ ಪಡಬೇಕಾದ್ದು, ನಾನು ಇದಕ್ಕೆ ಕಷ್ಟಪಟ್ಟು ಮಾಡಿದ್ದೀನಿ, ಯಾವ ಗೌರ್ಮೆಂಟ್ ಹೆಲ್ಪು ತಗೊಳ್ದೆ ಮಾಡಿದ್ದೀನಿ. ಯಾಕೆ ಅಂದರೆ ನಾನು I don't believe in anything, the patients come first. ಅವ್ರಿಗೆ ನಾವು ರೈಟ್ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಇಲ್ಲಿ ತಂದಿದ್ದೀವಿ. ಎಲ್ಲ ನಿಮ್ಮ ಸಹಕಾರ ಬೇಕು to make it a very successful program, and of course we are sure it will be very successful. With your cooperation will be very very successful. And once again, thank you for coming. ಏನಾದರೂ ಪ್ರಶ್ನೆ ಇದ್ದರೆ, ಕ್ವಶನ್ಸ್ ಇದ್ದರೆ, I will be glad to answer. Bangalore, Mysore, Bangalore, Hyderabad, Chennai, Bombay, Delhi. Robotic ಸರ್ಜರಿಯಿಂದ they can go home in two three days. And so ಆ ಸರ್ಜರಿ is targeted, precision ಅಂತೀವಿ. ಅಂದರೆ ನಾವು ಯಾವ ಟ್ಯೂಮರ್ ತೆಗಿಬೇಕು ಅದನ್ನು ಮಾತ್ರ ಹೋಗಿ ತೆಗೆಯೋದ್ರಿಂದ ನಾರ್ಮಲ್ ಟಿಶ್ಯೂ, ನಾರ್ಮಲ್ ಆರ್ಗನ್ಸ್ ಅಫೆಕ್ಟ್ ಆಗಲ್ಲ. ಬ್ಲಡ್ ವೆಸಲ್ಸ್ ಎಲ್ಲ ಈಸಿಯಾಗಿ ತೆಗಿಬೋದು. ಡಾಕ್ಟರ್ ವಿಜಯ್ ಹೇಳಿದಂಗೆ ಅದು ಮ್ಯಾಗ್ನಿಫೈ ಆಗುತ್ತೆ. ಮೈಕ್ರೋಸ್ಕೋಪ್ ಇದೆ ಒಳಗಡೆ, ಅದು ದೊಡ್ಡದಾಗಿ ಕಾಣುತ್ತೆ. ನಮ್ಮ ನಾರ್ಮಲ್ ಐಯಿಂದ ಕಾಣದೇ ಇರೋದೆಲ್ಲ ಚೆನ್ನಾಗಿ ಕಾಣುತ್ತೆ. ಸೊ ಇದರಿಂದ ನಾವು ಆಕ್ಯುರೇಟ್ ಆಗಿ ಮಾಡಿ ನಾರ್ಮಲ್ ಟಿಶ್ಯೂಗೆ ಏನು ತೊಂದರೆ ಆಗದಂಗೆ ಬರೀ ನಾವು ಏನು ರಿಮೂವ್ ಮಾಡಬೇಕು ಅದನ್ನು ಮಾತ್ರ ಮಾಡ್ಬೋದು. ಇದರಿಂದ ಪೇಷಂಟ್ಸ್ ಬಹಳ ಒಳ್ಳೆ ಔಟ್ಕಮ್ ಬರುತ್ತೆ, ಒಳ್ಳೆ ರಿಕವರಿ ಆಗುತ್ತೆ. So it has becoming the standard of care. ಇವಾಗ ಪ್ರಪಂಚದಲ್ಲಿ this is becoming the standard of care.
ಯಾವ ಸ್ಟೇಜಲ್ಲಿ ಆಗಿದ್ರು ಪರವಾಗಿಲ್ವಾ?
ಇದು ಡಿಪೆಂಡ್ಸ್. ಆಪರೇಬಲ್ ಸ್ಟೇಜ್ ಅಂದ್ರೆ ಮಾಡ್ಬೋದು. ಯಾವ ಸ್ಟೇಜ್ ಅಂದ್ರೆ, ಕೆಲವರು ಸ್ಟೇಜ್ ಆಪರೇಷನ್ ಮಾಡೋಕ್ಕಾಗಲ್ಲ, ಅವಾಗ ಮಾಡೋಕ್ಕಾಗಲ್ಲ. ಆದರೆ ಟಾರ್ಗೆಟೆಡ್ ಆಪರೇಷನ್, ಇವಾಗ ಒಂದು ಟ್ಯೂಮರ್ ಇದೆ, ಅದನ್ನ ಮಾತ್ರ ನಾವು ತೆಗಿಬೇಕು. ಬೇರೆ ಕಡೆ ಕ್ಯಾನ್ಸರ್ ಇದ್ರೆ ಅದನ್ನ ಮಾತ್ರ ತೆಗಿಬೇಕು. ಇದು ಒಳ್ಳೆ ಪ್ರೊಸೀಜರ್. ಇದರಲ್ಲಿ ಹೋಗಿ ರೊಬೋಟಿಕ್ ಅದನ್ನ ಮಾತ್ರ ನಾವು ತೆಗಿಬೇಕು.
ಏಜ್ ಏನು ಕನ್ಸಿಡರೇಷನ್ ಆಗಲ್ಲ?
ಹಾ,
ಏಜ್.
ಏಜ್ ಏನ್ ಕನ್ಸಿಡ್ರೇಷನ್ ಏನಾದ್ರು?
ಇಲ್ಲ, ಏಜ್ ಅಷ್ಟು ಕನ್ಸಿಡರೇಷನ್.
ಅದೇ ನಾರ್ಮಲಿ ಮೇಜರ್ ಸರ್ಜರಿಯಿಂದ ಒಂದು ಎಂಟತ್ತು ದಿನ ಇರ್ಬೇಕಾದ್ರೆ, ಇದರಲ್ಲೂ ಎರಡು ಮೂರು ದಿನ ಆಗಿದ್ರೆ ಟೂ ಡೇಸ್, ತ್ರೀ ಡೇಸ್.
ಬೇಗ ರಿಕವರಿ ಆಗುತ್ತೆ.
ಅದು ಪೇನ್ ಇರಲ್ಲ, ಬೇಗ ರಿಕವರಿ, ಬ್ಲಡ್ ಲಾಸ್ ಕಡಿಮೆ ಇರುತ್ತೆ. ಬ್ಲಡ್ ಟ್ರಾನ್ಸ್ಫ್ಯೂಷನ್ ಕೊಡ್ತೀವಿ ಎಷ್ಟೋ ಜನಕ್ಕೆ, ಅದೆಲ್ಲ ಬೇಕಾಗಲ್ಲ. ಬ್ಲಡ್ ಲಾಸ್ ಕಡಿಮೆ, ಆಮೇಲೆ ಇಂಜುರಿ ಆಗೋದು ಕಡಿಮೆ ನಾರ್ಮಲ್ ಟಿಶ್ಯೂಗೆ. ಸೊ ಬಹಳ ಬೆನಿಫಿಟ್ಸ್ ಇದೆ.
Sir, A I technology
ಇದೆ, ಆದರೆ ಡಾಕ್ಟರ್ಸ್ ಉಪಯೋಗ ಕಮ್ಮಿ ಆಗಲ್ಲ. ಡಾಕ್ಟರ್ ಏನು ಅಂದ್ರೆ ಟೆಕ್ನಿಕಲ್ ನಾಲೆಜ್ ಇದೆ, they have to train. ಅದಕ್ಕೆ ಇವರೆಲ್ಲ ಟ್ರೈನಿಂಗ್ ಆಗಿರುತ್ತೆ. ಸೊ ಟೆಕ್ನಿಕಲ್ ಟ್ರೈನಿಂಗ್ ಇರೋದ್ರಿಂದ ಆ ಟೆಕ್ನಾಲಜಿನ ನಾವು ಸರಿಯಾಗಿ ಯೂಸ್ ಮಾಡಿ ಆಪರೇಟ್ ಮಾಡ್ತೀವಿ. ಓಕೆ, ಏನು ಅಂದ್ರೆ ಎ ಐ ಎಲ್ಲ complementary. A I is not a substitute for either any form of treatment, but A I will help us to identify. ಇವಾಗ ನಾವು ಒಂದು ಹತ್ತು ಆಪರೇಷನ್ ಮಾಡಿದ್ವಿ, ಅವಾಗ ಹಿಂದೆ ಹೋಗಿ ಮಾಡಿ ಅದನ್ನೆಲ್ಲ ರೆಕಾರ್ಡ್ ಮಾಡ್ತಾ ಇರುತ್ತೆ. ಅದನ್ನೇನು ಅಂದ್ರೆ ನಾವು ಕಂಪನಿ ಜೊತೆ ನಮ್ಮ ಅಗ್ರಿಮೆಂಟ್ ಇದೆ, ಈಚ್ ಸರ್ಜರಿನ ರೆಕಾರ್ಡ್ ಮಾಡ್ತೀವಿ. ರೆಕಾರ್ಡ್ ಮಾಡಿ ಎಷ್ಟು ಬೇಗ ರಿಕವರಿ ಆದ್ರು, ಇನ್ಫೆಕ್ಷನ್ ಇಲ್ಲ, ಅದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಎ I ಇಂದ ನಮ್ಗೆ ಹೇಳುತ್ತೆ, ಈ ತರ ಮಾಡಿದ್ರೆ ಈ ತರ ಮಾಡಿ ನೆಕ್ಸ್ಟ್ ಟೈಮ್ ಈ ತರ. So it gives you feedback. That is the motive. ಈಗ ಎಲ್ಲ ಕ್ಯಾಪ್ಚರ್ ಮಾಡ್ತೀವಿ data. So data capturing is very important.
What is the success rate in uh, robotic surgery? Rate of operation.
success rate, sir.
Once we take this operation, as far as the targeted uh, success is very good. Cancer patient ಯಾವ ಸ್ಟೇಜ್ ಅಲ್ಲಿ ಮಾಡ್ತಾ ಇದೀವಿ, ಯಾವ್ದು ಮಾಡ್ತಾ, ಅದ್ರ ಮೇಲೆ over all cancer success depend ಆಗುತ್ತೆ. This is this is a form of treatment to get the tumor out. ಆಮೇಲೆ ನಾವು ರೇಡಿಯೇಷನ್, ಕೀಮೋಥೆರಪಿ ಅದೆಲ್ಲ depends on the actual stage ಅಲ್ಲಿ ಅದ್ರ ಮೇಲೆ ಔಟ್ಕಮ್ ಡಿಪೆಂಡ್ ಆಗುತ್ತೆ.
ಈಗ ಯೂರಾಲಜಿ, ಜನರಲ್ ಸರ್ಜರಿ, ಹರ್ನಿಯಾ ಎಲ್ಲ ಆಗ್ತೀವಲ್ಲ, ಅದ ಅದಕ್ಕೆ ನಿಮ್ ಡಾಕ್ಟರ್ ಇದಾರ?
ಎಲ್ಲ ಟ್ರೈನಿಂಗ್ ಆಗ್ತಾ ಇದ್ದಾರೆ. ನಾವು what doctor Vijay ಹೇಳಿದೀವಿ ಅಂದ್ರೆ,
No, no, no. See, I am not asking about the oncology department.
ನಾನು ಅದೇ ಔಟ್ಸೈಡ್ ಆಂಕಾಲಜಿನು we have offered it to urologist ಮೈಸೂರಿನಲ್ಲಿ, general surgeons, all of them have expressed interest to come and train. Once they train, they can also come and bring their patients and operate. ಇವಾಗ ಯಾರಾದ್ರು ಪೇಷಂಟ್ ನಾನು ರೋಬೋಟಿಕ್ ಸರ್ಜರಿ ಬೇಕು ಅಂದ್ರೆ they will come and operate. ಇವಾಗ ಒಬ್ರು ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಇದ್ದಾರೆ, ಆ ಥರ ಯಾರು ಟ್ರೈನ್ ಆಗಿದಾರೋ ಅವ್ರಿಗೆ gynaecologist. So all trained doctors will be trained or who are already trained. ಮೈಸೂರಿನಲ್ಲಿ ಕೆಲವರು ಆಲ್ರೆಡಿ ಸರ್ಟಿಫೈಡ್ ಡಾಕ್ಟರ್ಸ್ ಇದ್ದಾರೆ ಬೇರೆ ಕಡೆ ಇದ್ದಾಗ, ಅವರು ಎಲ್ಲರೂ ಯೂಸ್ ಮಾಡ್ತಾರೆ ಮಾಡ್ಕೊಂಡು. ಇದರಲ್ಲಿ ಏನು ಅಂದ್ರೆ ಕಾಸ್ಟ್ ನಲ್ಲಿ ಎರಡು ತರ ಇದೆ. ಒಂದು ಕನ್ಸ್ಯೂಮಬಲ್ ಕಾಸ್ಟ್, ಈ ಯೂನಿಟ್ಗೆ ಅಟ್ಯಾಚ್ ಮಾಡ್ತೀವಲ್ಲ ಅದು ಕನ್ಸ್ಯೂಮಬಲ್. ಈಚ್ ಪೇಷಂಟ್ಗೆ ಒಂದೇ ಒಂದು ಯೂನಿಟ್, ಅದನ್ನ ಆಮೇಲೆ ಡಿಸ್ಪೋಸ್ ಮಾಡಬೇಕು, ಅದೇ ಜಾಸ್ತಿ ಕಾಸ್ಟ್ಲಿ. ಸೊ ಅದರ ಸುಮಾರು ಒಂದೂವರೆ ಲಕ್ಷ, ಎರಡು ಲಕ್ಷ ಆಗುತ್ತೆ ಅದೇ ಕಾಸ್ಟ್. ಆಮೇಲೆ normal surgery cost. Consumable cost is the most expensive. It comes under ಇದು, we work with Intuitive manufacturer. ಇದು ಡವಿಂಚಿ ಅಂತ ಯೂನಿಟ್. ಅವರೆಲ್ಲ ಕ್ಯಾಲಿಬ್ರೇಟ್ ಮಾಡಿ, ಪ್ರಿಸಿಷನ್ ಮಾಡಿ, because they are under comprehensive ಇದಿರುತ್ತೆ ಅಗ್ರಿಮೆಂಟ್ ಎಲ್ಲ ಅವರೇ ನೋಡ್ಕೊಂತಾರೆ. ಅವ್ರ ಇಂಜಿನಿಯರ್ಸ್ ಬರ್ತಾರೆ. ಅದನ್ನ ಏನ್ ಮಾಡ್ತಾರೆ ಅಂದ್ರೆ ಇದನ್ನ ಲಿಂಕ್ ಮಾಡಿರ್ತಾರೆ ಅಲ್ಲಿ ಅವ್ರು ಕ್ಯಾಲಿಫೋರ್ನಿಯಾ, ಅವ್ರ ಮೈನ್ ಹೆಡ್ ಕ್ವಾರ್ಟರ್ಸ್. ಸೊ ಅಲ್ಲಿ every Da Vinci unit is monitored, ಏನಾದ್ರು ಇದೆಯಾ, ಇಶ್ಯೂ ಕರೆಕ್ಟ್ ಇದೆಯಾ ಇಲ್ಲ. ಸೊ ವೆರಿ ಪ್ರಿಸೈಸ್ ಆಗಿ ಮಾಡ್ತಾರೆ ಅವರು. ಎವ್ರಿ ಕ್ವಾರ್ಟರ್ಲಿ ನಮ್ಗೆ ರಿಪೋರ್ಟ್ ಕೊಡ್ತಾರೆ.
If the volume
ಏನು ಅಂದ್ರೆ ಕನ್ಸ್ಯೂಮಬಲ್ ಇರೋದು, ಕನ್ಸ್ಯೂಮಬಲ್ ಕಾಸ್ಟ್ ಕಡಿಮೆ ಆದ್ರೆ.
ಅಲ್ಲ ಸರ್, ಯಾಕಂದ್ರೆ ಟೆಕ್ನಾಲಜಿ ಕಡೆ ಹೋದಾಗ
ನೋಡ್ರಿ, ಹೇಳ್ತೀನಿ, ಯೂನಿಟ್ ಇಲ್ಲದೆ ಇದ್ರೇನೆ ಪರವಾಗಿಲ್ಲ ಅಂತ ಎಲ್ಲರೂ ಜನ ಸುಮ್ಮನೆ. ಯೂನಿಟ್ ತಂದ್ಮೇಲೆ ಕಾಸ್ಟ್ ಕಾಸ್ಟ್ ಅಂತ ಮಾತಾಡ್ತಾರೆ. ನಾನು ಅದು ಸರಿಯಾ ಅಂತ ನೀವೇ ಯೋಚನೆ ಮಾಡಿ. ಇಂಥ ತಂದಿದ್ದೀವಿ. Of course it is little bit expensive. ನಾವು ಬರ್ತಾ ಬರ್ತಾ ಕಾಸ್ಟ್ ಕಡಿಮೆ ಆಗಬೇಕಾದ್ರೆ ಕನ್ಸ್ಯೂಮರ್ಸ್ ಕಡಿಮೆ ಮಾಡಬೇಕು. ಅವ್ರು ಮ್ಯಾನುಫ್ಯಾಕ್ಚರ್, ನಾವು ಕನ್ಸ್ಯೂಮಬಲ್ಸ್ ಇಂಪೋರ್ಟ್ ಮಾಡಬೇಕು. ಇಂಪೋರ್ಟ್ ಮಾಡಿದ್ರೆ ಅದಕ್ಕೆ ಜಿ ಎಸ್ ಟಿ ಕೊಡಬೇಕು. Thirty five percent is the G S T and customs duty any import. Imagine ಎಷ್ಟಾಗುತ್ತೆ. ಗೌರ್ಮೆಂಟ್ ಹೇಳ್ತೀವಿ ನಾವು ಕಡಿಮೆ ಮಾಡಿ, ಇದು ಮಾಡಿ ಅಂತ, ಮಾಡ್ತಾ ಇಲ್ಲ. Cost of custom duty is very high. G S T cost is very high.
Recently finance minister told anything related to cancer related drugs or consumables, we have reduced ಅಂತ ಹೇಳಿದ್ರು.
ಎಲ್ಲ ರೆಡ್ಯೂಸ್ ಮಾಡಿದ್ದು ಎರಡು drugs, two drugs, not for all this equipment. ಎರಡು ಕ್ಯಾನ್ಸರ್ ಡ್ರಗ್ಸ್ಗೆ they reduced it, but ಅದು ಮಿನಿಮಲ್ ಇಂಪ್ಯಾಕ್ಟ್ ಆಗುತ್ತೆ. ಬಟ್ ಅದರ್ವೈಸ್ ಮೈನ್ ಎಕ್ವಿಪ್ಮೆಂಟ್, ಇನ್ಸ್ಟ್ರೂಮೆಂಟ್ಸ್ಗೆ ಏನು ಮಾಡಿಲ್ಲ. ಪರ್ಸನಲ್ ಆಗೂ ಮೀಟ್ ಮಾಡಿ, ಈ ಥರ ಇದೆ, ಜಿ ಎಸ್ ಟಿ ಇದೆ. ಹೆಲ್ತ್ ಕೇರ್ನಲ್ಲಿ G S T cost is very high. ಅದಕ್ಕೆ ಇನ್ಪುಟ್ ಔಟ್ಪುಟ್ ಇಲ್ಲ. ಸೊ ಅದೂ ಪ್ರಾಬ್ಲಮ್. ಬಟ್ ಎನಿವೆ, ಇವೆಲ್ಲ ಅದು we have to keep on assessing with the government. ಮಾಡಬೇಕು, ನಮ್ಮ ಕರ್ತವ್ಯ ಮಾಡೋದು. ಬಟ್ ನಮ್ಗೇನು ಫಸ್ಟ್ ಪೇಷಂಟ್ಗೆ ಗುಡ್ ಕ್ವಾಲಿಟಿ ಟ್ರೀಟ್ಮೆಂಟ್ ಕೊಡಬೇಕು.
What was their
Anything which is imported, we have to charge custom. Made in India ಬೇಕು, that is the goal. But ಈ ತರ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಇಂಡಿಯಾದಲ್ಲಿ ಮಾಡಕ್ ಬಹಳ ಕಷ್ಟ, ಕಾಂಪ್ಲಿಕೇಟೆಡ್ ಇನ್ಸ್ಟ್ರೂಮೆಂಟ್. ಇನ್ನ ನಾವು ಫ್ಯೂಚರ್ನಲ್ಲಿ ಮಾಡ್ಬೋದು, but right now they are not able to do. But ಅದನ್ನ ಕ್ಯಾನ್ಸರ್ ಪೇಷಂಟ್ಸ್ ಅದು ಅಲ್ಲಿ ಏನಂದ್ರೆ ಅಡ್ವೊಕೇಸಿ ಗ್ರೂಪ್ ಇರಬೇಕು, ಪೇಷಂಟ್ ಗ್ರೂಪ್. ಅದಕ್ಕೆ ಎರಡು ಡ್ರಗ್ಸ್ ಕಡಿಮೆ ಮಾಡಿದ್ರು, because there lot of patient group which talk about it. ನಾವು ನಾವೆಲ್ಲ ಲೆಟರ್ ಬರೀತಾ ಇರ್ತೀವಿ, ಈ ಥರ ಕಾಸ್ಟ್ಲಿ ಆಗುತ್ತೆ, ರೋಬೋಟಿಕ್ ಇಂದ ಮಾಡಿದ್ರೆ ಆ, ಎರಡೇ ದಿನದಲ್ಲಿ ಮನೆಗೆ ಹೋಗ್ಬೋದು, try to reduce the cost.
ಅಂತ. But so far they have not looked into that. But ನೋಡೋಣ, ಮುಂದೆ ಮಾಡ್ಬೋದು. We hope, we always have hope.
Parliament.
I was before the parliamentary committee about six months back. ಅವಾಗ conversation went like this. I told them, I showed slides, I was the only private hospital invited, H C G. ಅವಾಗ ಅವ್ರಿಗೆ ತೋರಿಸ್ದೆ, ನಮ್ಮ ಇಂಡಿಯಾದಲ್ಲಿ ಎಂಥ ಟೆಕ್ನಾಲಜಿ ತಂದಿದ್ದೀವಿ, ಎಂಥ ಕಾಸ್ಟ್. ಇವಾಗ ಪೆಟ್ ಸ್ಕ್ಯಾನ್ ನಾವು ಮಾಡೋದು ಸುಮಾರು two hundred and fifty dollars ಆಗುತ್ತೆ. ಅಮೆರಿಕಾದಲ್ಲಿ two thousand five hundred dollars. ಯಾವುದು ಇಪ್ಪತ್ತು ಸಾವಿರಕ್ಕೆ ಮಾಡ್ತೀವೋ ಅದು ಎರಡು ಲಕ್ಷ ಮಾಡುತ್ತೆ, ಎರಡು ಲಕ್ಷದ ಮೇಲೆ. ಇದೆಲ್ಲ ತೋರಿಸ್ದೆ. ಅದಕ್ಕೆ ಅವ್ರ ರಿಪ್ಲೈ ಏನು ಅಂದ್ರೆ, ಇಂಡಿಯಾದಲ್ಲಿ per capita income low, earning power is low, that is why. ನಾನು ಅದಕ್ಕೆ ಹೇಳಿದೆ, ನೋಡಿ, ನಮ್ಮ ಕರ್ತವ್ಯ ಏನು, as doctors who been abroad, come here, give the best possible quality care at a cost, but not compromise on quality. ನಾವು there is a cost to low cost. So ಎಲ್ಲ ಲೋ ಲೋ ಕಾಸ್ಟ್ ಅಂದ್ರೆ ನಾನು ಸರ್ಜರಿನೂ ಶಾರ್ಟ್ ಆಗಿ ಮಾಡ್ಬೋದು, ಟ್ರೀಟ್ಮೆಂಟ್ ಶಾರ್ಟ್ ಕಟ್ ಮಾಡ್ಬೋದು, ಅವಾಗ ಪೇಷಂಟ್ ರಿಕರೆನ್ಸ್ ಆಗುತ್ತೆ. ಅದನ್ನ ಹೇಳಿ, ನನ್ನ ಜಾಬ್ ಅದು, ನಿಮ್ job to improve the per capita income, please ಮಾಡಿ. India, you want to make it advanced country, please do ಅದು. So see, it is the job of the government to improve the per capita income of the people. You know, so make sure, and ಅದನ್ನ ಅದ್ರಲ್ಲಿ ನಾನು ಮಾಡಿದೆ ಯೂನಿವರ್ಸಲ್ ಹೆಲ್ತ್ ಕೇರ್ ತನ್ನಿ. ಸಿ, ಏನು ಅಂದ್ರೆ ಕ್ಯಾನ್ಸರ್ ಪೇಷಂಟ್ಸ್ ಆಗಲಿ, ಯಾರೇ ಪೇಷಂಟ್ ಆಗಲಿ, rich and poor, it doesn't know cancer ಅಲ್ವಾ? ಕ್ಯಾನ್ಸರ್ ರಿಚ್ ಅಪ್ಪ, ಇವ್ರನ್ನ ಅಟ್ಯಾಕ್ ಮಾಡೋ, ಪೂರ್ ಬೇಡ, ಎಲ್ಲಾರು ಅಟ್ಯಾಕ್ ಮಾಡುತ್ತೆ. ಅವಾಗ ಎಲ್ಲರಿಗೂ ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಡಬೇಕು ಅಂದ್ರೆ ಎಲ್ಲರ ಹತ್ರನೂ ದುಡ್ಡಿರುತ್ತೆ. ಅವಾಗ ಏನ್ ಮಾಡ್ತಾರೆ? ಕಾಂಪ್ರಮೈಸ್ ಮಾಡ್ತಾರೆ. ಅದಕ್ಕೆ ಕ್ಯಾನ್ಸರ್ ಹಿಂದೆ ಎಲ್ಲ ಬಹಳ ಕ್ಯಾನ್ಸರ್ ಅಂದ್ರೆ ಅಡ್ವಾನ್ಸ್ಡು, ಅದು ಇದು ಬಂದು ರಿಕರೆನ್ಸ್ ಆಗುತ್ತೆ, ಎಲ್ಲ ಆಗುತ್ತೆ. ಅದಕ್ಕೆ ಯೂನಿವರ್ಸಲ್ ಹೆಲ್ತ್ ಕೇರ್ ಕೊಡ್ತಾರೆ. ಅಂದ್ರೆ ಎಲ್ಲರಿಗೂ ಗೌರ್ಮೆಂಟೇ ಪೇ ಮಾಡ್ತಾರೆ. ಇವಾಗ ಅದು ಅಮೆರಿಕಾದಲ್ಲಿದೆ, ಬ್ರೆಜಿಲ್ನಲ್ಲಿದೆ, ಬೇಕಾದಷ್ಟು ಕಂಟ್ರೀಸ್ ಅಲ್ಲಿ ಈ ತರ ಎಲ್ಲರಿಗೂ ಒಂದು ಫಾರ್ಮ್. ಅವ್ರಿಗೆಲ್ಲ ಏನು ಅಂದ್ರೆ ಆಧಾರ್ ಕಾರ್ಡ್ ಮೇಲೆ ಅವ್ರಿಗೆ ಇನ್ಶೂರೆನ್ಸ್ ಫ್ರೀ ಆಗಿ ಕೊಡ್ಬೇಕು. Not this scheme, Ayushman scheme ಅಲ್ಲ, ಯೂನಿವರ್ಸಲ್ ಹೆಲ್ತ್ ಕೇರ್ ಅಂದ್ರೆ ನೋ ಲಿಮಿಟ್ಸ್. ಅವ್ರು ಏನೋ ಎಂತ ಸರ್ಜರಿ ಆದ್ರೂ ನಾವು ಪೇ ಮಾಡ್ತೀವಿ, ಎಂತ ಅಪ್ರೂವ್ ಆಗಿರೋದು ಕೊಡ್ತೀವಿ. ಆ ತರ ಮಾಡಿದ್ರೆ, ಯೂನಿವರ್ಸಲ್ ಹೆಲ್ತ್ ಕೇರ್ ಬಂದ್ರೆ, today India will become advanced country in health care. This disparity will go away ಅಂತ ನಾವೆಲ್ಲ ಬರ್ದಿದ್ದೀವಿ. Parliament committee has expressed interest. ಇವಾಗ ಅದೇನೋ ಚೇಂಜ್ ಆಯಿತು committee, so again they are calling me. So hopefully ತಿರ್ಗಾ ಹೋದಾಗ we will pursue this to bring about universal. ಏನೋ ಅಂದ್ರೆ ನಮ್ಮಲ್ಲೆಲ್ಲ ಫೋನ್ ಇದೆ, ಆ ಫೋನಲ್ಲಿ ಸೆಸ್ ಅಂತ ಹಾಕ್ಬೋದು. ಇವಾಗ ಯಾರ್ಯಾರಿಗೆ ಏನೋ ಈ ಬಿಲ್ ಮೇಲೆ, ಬೋಟ್ ಬಿಲ್ ಮೇಲೆ ಅಥವಾ ಅವ್ರ ಅವ್ರು ಏನು ಕೆಲಸ ಮಾಡ್ತಾರೆ ಅದ್ರ ಮೇಲೆ we can charge health cess. ಇವಾಗ ಒಬ್ರು ಒಂದ್ ಲಕ್ಷ ಮಾಡೋರಿಗೆ ಇಷ್ಟು ಸೆಸ್ಸು, ಹತ್ತು ಲಕ್ಷ ಮಾಡೋರಿಗೆ, ಒಂದು ಕೋಟಿ ಮಾಡೋರಿಗೆ, ಆ ಥರ ಹಾಕಿ ಆ ಸೆಸ್ ಎಲ್ಲ ಕಲೆಕ್ಟ್ ಮಾಡಿ ಅದರಲ್ಲಿ we need about hundred and fifty billion dollars per year. Hundred and fifty billion ಮಾಡ್ಬೋದು easy, because India is four trillion dollar economy, fourth largest in the world. Four trillion ನಲ್ಲಿ ಹಂಡ್ರೆಡ್ ಅಂಡ್ ಫಿಫ್ಟಿ ಬಿಲಿಯನ್ ಈಸಿಯಾಗಿ ಸ್ಪೆಂಡ್ ಮಾಡ್ಬೋದು. ಅವಾಗ health care problem will be taken care ಅಂತ ಎಲ್ಲ ಮಾಡಿದೀವಿ. ರೀಸೆಂಟ್ ಆಗಿ ನಾನು ದೊಡ್ಡೊಂದು ಆರ್ಟಿಕಲ್ ಬರ್ದಿದ್ದೀನಿ. ಸೊ ಬಟ್ ಇವೆಲ್ಲ ನಾವೆಲ್ಲ ಮಾಡಬೇಕು, ಪರ್ಸ್ಯೂ ಮಾಡ್ತಾ ಇರಬೇಕು. ನೋಡೋಣ, we are all fighting for ಅಲ್ಲಿ approximately two and half million cases ಇದೆ, two and half million patients of cancer, new cases. ಪ್ರಪಂಚದಲ್ಲಿ we are growing to grow more, two to two and half million, but we think we will be one of the largest. China ಅನ್ನ ನಾವೇ ನೆಕ್ಸ್ಟ್ ಆಗ್ತೀವಿ ಇನ್ ಅಬೌಟ್ ಫ್ಯೂ ಇಯರ್ಸ್. ಇವಾಗ one in one in almost thirteen is getting cancer, and we believe in next few years one in nine will get cancer, ಆಮೇಲೆ ಒನ್ ಇನ್ ಸೆವೆನ್. ಇವಾಗ ಅಮೆರಿಕ, ಯುರೋಪ್ನಲ್ಲೆಲ್ಲ one in seven, one in six are getting cancer. So ಅದಕ್ಕೇ ಕ್ಯಾಚ್ ಅಪ್ ಮಾಡ್ತೀವಿ ಅನ್ಫಾರ್ಚುನೇಟ್ಲಿ. ಕಾರಣ ಏನು ಅಂದ್ರೆ, ಒಂದು living habits, life style habits. ಇವಾಗ inflammation is the number one cause of cancer. So smoking, chewing, ಇವಾಗ ಹೆಡ್ ಅಂಡ್ ನೆಕ್ ಕ್ಯಾನ್ಸರ್ ಎಲ್ಲ ಸ್ಮೋಕಿಂಗ್. ನೆನ್ನೆ ಒಂದು ಲೇಡಿ ನೋಡಿದೆ, she is only forty year old, ಬೆಂಗಳೂರಿನಲ್ಲಿ ನಮ್ಮ ಎಚ್ ಸಿ ಜಿನಲ್ಲಿ ದೊಡ್ಡ ಮೌತ್ ಕ್ಯಾನ್ಸರ್. ಕೇಳಿದ್ರೆ ಇಪ್ಪತ್ತು ವರ್ಷದಿಂದ ನಾನು ಚೂ ಮಾಡ್ತಾ ಇದ್ದೀನಿ, ಹೊಗೆ ಸುತ್ತಿದ್ದೀನಿ. So that is the common cause. Infection ಆಗುತ್ತೆ, human papilloma virus. So there are causes of smoking, chewing, papilloma and obesity. Obesity is the number one cause of cancer. So diet, how do you, what you, diabetes associated. So ಇವೆಲ್ಲ is a very complex situation. But ಎಲ್ಲದಕ್ಕೂ ಕಾಮನ್ ಏನಂದ್ರೆ inflammation. Any form of inflammation, long period, chronic inflammation causes cancer. ಇದು ಆಯ್ತು ಹೇಳ್ತೀನಿ ನೋಡಿ, ಪಾರ್ಲಿಮೆಂಟ್ ಕಮಿಟಿ ಮುಂದೆ ಹೇಳಿದಾಗ ಸ್ಮೋಕಿಂಗ್ ನೀವು ಸಿಗರೇಟ್ ಸಿಗರೇಟ್ ಬ್ಯಾನ್ ಮಾಡಿಬಿಟ್ರೆ forty percent of the disease will go away, cancer, heart disease, lung ಎಲ್ಲ ಅಂತ ಹೇಳಿದೆ. ದಯವಿಟ್ಟು ಬ್ಯಾನ್ ಮಾಡಿಬಿಡಿ. ಅದಕ್ಕೆ ಒಬ್ಬರು ಪಾರ್ಲಿಮೆಂಟ್ ಬ್ಯಾನ್ ನಿಜವಾಗ್ಲೂ ಸ್ಮೋಕಿಂಗ್ ರಿಯಲಿ ಕಾಸ್ ಅಂತ ಕೇಳಿದ್ರು. ಇನ್ನೇನು ಹೇಳಿ ಉತ್ತರ? ಅವ್ರು ಯಾರೋ media person from Haryana, is a big Haryana ಇದು ಬಿಸ್ನೆಸ್ ಪರ್ಸನ್. ಸೊ ಅವ್ರ ಆ ಥರ ಕೇಳಿದ್ರೆ ಏನ್ ಮಾಡ್ತೀವಿ ನಾವೇ? ನೋಡಿ, ನಮ್ಮ ಎಚ್ ಸಿ ಜಿನಲ್ಲಿ ಭಾರತ್ನಲ್ಲಿ I T ಸಿಗೆ ಹೋಗಲ್ಲ ನಾವು, I T ಸಿನಲ್ಲಿ ಕಾನ್ಫರೆನ್ಸ್ ಮಾಡಲ್ಲ.
ನಾವು ಆಲ್ಟರ್ನೇಟ್ ಟೊಬ್ಯಾಕೋ ಫಾರ್ಮರ್ಸ್ ಎನ್ಕರೇಜ್ ಮಾಡಿದ್ವಿ ಹುಣಸೂರಿನಲ್ಲಿ. We are trying our best to educate. The tobacco is very harmful. You know, tobacco chewing, smoking is very harmful. I hope none of you smoke or chew. ದಯವಿಟ್ಟು ಮಾಡಬೇಡಿ. You all have to be leaders because that is the thing very very increases the risk high. ನಮ್ಮಲ್ಲಿ ಇಂಡಿಯಾದಲ್ಲಿ thirty eight percent of all cancer.